ಎಸ್, ಒಂದಷ್ಟು ಪ್ರಶ್ನೆಗಳನ್ನು ತಗೊಳ್ಳೋಣ.
ಸರ್ ನಮಸ್ತೆ, ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ.
ನಮಸ್ತೆ ನಮಸ್ತೆ, ಹೇಳಿ ಹೇಳಿ.
ನಾವು ಕುಮಾರಣ್ಣ ಸಾಕಷ್ಟು ಸಂದರ್ಭಗಳಲ್ಲಿ ಮಾತಾಡೋದನ್ನು ನೋಡಿದ್ದೀವಿ. ನನ್ನ ವಿರುದ್ಧ ಒಂದು ಕಪ್ಪಿ ಚುಕ್ ಕಪ್ಪು ಚುಕ್ಕೆ ಕೂಡ ಇಲ್ಲ, ನನ್ನ ವಿರುದ್ಧ ಆರೋಪಗಳಿಲ್ಲ ಮತ್ತಿತ್ಯಾದಿ ವಿಷಯಗಳನ್ನು ಹೇಳೋದನ್ನು ನೋಡಿದ್ದೀವಿ. ಕಪ್ಪು ಚುಕ್ಕೆ ಅಲ್ಲ, ಬಹುಶಃ ಮಸಿಯೇ ಬಳಿದುಕೊಳ್ಳಬಹುದಾದಂಥ ಒಂದಷ್ಟು ಪ್ರಕರಣಗಳಿವೆ. ನಾನು ಅದನ್ನು ಉಲ್ಲೇಖ ಮಾಡೋದಾದರೆ ಅದರಲ್ಲಿ ಮೊದಲನೇದು ವಿಕಟನಹಳ್ಳಿ ಪ್ರಕರಣ. ಎಪ್ಪತ್ತೊಂದು ಎಕರೆ ನಿಮ್ಮ ಸಂಬಂಧಿಕರುಗಳು ಅತಿಕ್ರಮಣ ಮಾಡಿರುವಂಥ ಪ್ರ ಜಮೀನುಗಳ ಪೈಕಿ ಹದಿನಾಲ್ಕನ್ನು ಕೋರ್ಟ್ ಆದೇಶದ ಮೂಲಕ ತೆರವುಗೊಳಿಸಿ ಅಂತ ಹೇಳಿದೆ. ಅದನ್ನು ಕಾಂಗ್ರೆಸ್ ತಲೆ ಮೇಲೆ ಕಟ್ಟುವಂಥ ಪ್ರಯತ್ನ ಕೂಡ ನಡೆಯುತ್ತೆ, ಕಾಂಗ್ರೆಸ್ ಹುನ್ನಾರ ಮಾಡಿದೆ ಹಾಗೆ ಹೀಗೆ ಅಂತ. ಬಟ್ ಅದು ಅದೊಂದು ಅಪಹಾಸ್ಯ ಅದು ನನ್ನ ಪ್ರಕಾರ, ಕೋರ್ಟ್ ಆದೇಶದ ಮೇಲೆ ಅದಾಗಿದ್ದದು. ಜೊತೆಗೆ ಇನ್ನೊಂದು ಭಾಳ ಮುಖ್ಯವಾದ್ದು ಅಲಗೆ ಒಡೆಯರ್ನಹಳ್ಳಿ ಡಿನೋ ಡಿನೋಟಿಫಿಕೇಶನ್ ಹಗರಣ. ಎರಡು ಸಾವಿರದ ಏಳು ಡಿಸ್ ಅಕ್ಟೋಬರ್ ಮೂರನೇ ತಾರೀಕು ನಡೆದಂಥ ಆ ಡಿನೋಟಿಫಿಕೇಶನ್ ಏನಿತ್ತು, ಅದರ ಆ ಪ್ರಕರಣದಲ್ಲಿ ಅಪ್ಪಿತಪ್ಪಿ ಏನಾದರೂ ಕುಮಾರಣ್ಣ ಕೇಂದ್ರ ಸರ್ಕಾರದ ಅಥವಾ ಏನು ಮಂತ್ರಿ ಸ್ಥಾನದಿಂದ ಹೊರದಬ್ಬಲ್ಪಟ್ಟು ನಾಳೆ ದಿನ ಏನಾದರೂ ಪ್ರಕರಣದಲ್ಲಿ ಅವರು ತಪ್ಪಿತಸ್ಥರು ಅಥವಾ ಬಂಧನಕ್ಕೊಳಗಾದರೆ ಮುಂದೆ ಜೆ ಡಿ ಎಸ್ನ ಕಥೆ ಏನು?
ನಾನು ಒಂದು ಮಾತನ್ನು ನಿಮಗೆ ಸ್ಪಷ್ಟವಾಗಿ ತಿಳಿಸ್ತೀನಿ, ನೀವು ಪ್ರಶ್ನೆ ಕೇಳಿದಿರಿ. ಈಗ ಬಿಡದಿಯ ಕೇತಗಾನಹಳ್ಳಿ ಜಮೀನು ವಿಚಾರವಾಗಿ ತಗೊಳ್ಕತಕ್ಕಂಥದ್ದಾದರೆ, ಈಗ ಸನ್ಮಾನ್ಯ ಕುಮಾರಣ್ಣ ಅವರ ಸುಪರ್ತಿಲಿ ಇರ್ತಕ್ಕಂಥದ್ದು, ಪಾಣಿ ಅವರ ಹೆಸರಲ್ಲಿ ಇರ್ತಕ್ಕಂಥದ್ದು ನಲವತ್ತೇಳು ಎಕರೆ, not seventy one acres.
ನಿಮ್ಮ ಕುಟುಂಬದ್ದು ಅಂತ.
ಇದು ಇದು ಸನ್ಮಾನ್ಯ ಕುಮಾರಣ್ಣ ಅವ್ರ ವಿಚಾರ.
ಅಲ್ಲ ಅಲ್ಲ ಒಂದು ನಿಮಿಷ ಒಂದು ನಿಮಿಷ.
ಯಾಕೆಂದ್ರೆ ಅವ್ರು ತಾನೇ ಈ ರಾಜ್ಯದ ಮುಖ್ಯಮಂತ್ರಿ ಆದವರು, ಕುಟುಂಬದವರಲ್ವಲ್ಲ, ನಮಗೆ ಗೊತ್ತಿಲ್ಲ. ನಾನು ಕುಮಾರಣ್ಣಂದು ಮಾತ್ರ ನಾನು ಮಾತಾಡಬಲ್ಲ, ಯಾಕೆಂದರೆ ನಾನು ಹುಟ್ಟಿರೋದೇ ನೈನ್ಟೀನ್ ಏಯ್ಟಿ ಏಯ್ಟು, ಸಾವಿರದ ಒಂಬೈನೂರ ಎಂಬತ್ತೆಂಟನಲ್ಲಿ ನಾನು ಹುಟ್ಟಿದ್ದು. ಈ ಜಮೀನು ಖರೀದಿ ಮಾಡೋಕ್ಕೆ ಪ್ರಕ್ರಿಯೆ ಶುರು ಮಾಡಿರೋದು ಎಂಬತ್ತೈದನೇ ಇಸ್ವಿಯಿಂದ ಬ್ರದರ್. ಹೇಳ್ತೀನಿ ಒಂದು ಸೆಕೆಂಡ್ ಹೇಳ್ತೀನಿ, ಎಲ್ಲ ಇದೆ ತೊಗೊಂಡೆ ನಾನು ಮೊನ್ನೆ. ಇಲ್ಲಿವರೆಗೂ ಟೋಟಲ್ ಸ್ಟೇಷನ್ ಮಾಡಿಸಿಲ್ಲ ನಾವು, ನಂಬ್ತೀರಾ? ಯಾಕೆಂದರೆ ನಮ್ಗೆ ಇದ್ರ ಬಗ್ಗೆ ಗಮನ ಇಲ್ಲ, ಜ್ಞಾನ ಇಲ್ಲ. ಈ ರಾಜ್ಯದ ಮುಖ್ಯಮಂತ್ರಿ ಆದವರು ಏನು ಪಿ ನಂಬರ್ ಜಮೀನಿತ್ತು, ಯಾಕೆಂದರೆ ಟೂ ತೌಸಂಡ್ ನೈನಿಂದ ಈಚೆಗೆ ಪಿ ನಂಬರ್ ಜಮೀನು ಕೊಂಡ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಾನೂನಿದೆ. Before that anybody can purchase P number ಜಮೀನು ಅಂತಕ್ಕಂಥದ್ದಿತ್ತು. ಅಂದರೆ ಪೋಡಿ ದುರಸ್ತಿ ಆಗದೆ ಇರತಕ್ಕಂಥ ಜಮೀನು ನಿಮ್ಗೆ ಗೊತ್ತಿದೆ. ಪೋಡಿ ದುರಸ್ತಿ ಮಾಡಿಕೊಡಿ, ಅಂತಿಮವಾಗಿ ಯಾವ ಸರ್ವೆ ನಂಬರಲ್ಲಿ ಎಷ್ಟು ಎಕರೆ ಜಮೀನು ನಮ್ಮದಾಗತ್ತೆ, ಎಷ್ಟು ಎಕರೆ ಏನಾದ್ರು ಸರ್ಕಾರದ ಏನಾದ್ರು ಒತ್ತುವರಿ ಒತ್ತುವರಿ ಪ್ರಶ್ನೆ ಅಲ್ಲ ಇದ್ದರೆ ದಯಮಾಡಿ ಅದನ್ನು ವಾಪಸ್ ತಗೊಳ್ಬೋದು ಅಂತಕ್ಕಂಥ ಹಿನ್ನೆಲೆಯಲ್ಲೇ ಪೋಡಿ ದುರಸ್ತಿ ಮಾಡಿಕೊಡಿ ಅಂತಕ್ಕಂಥ ಅರ್ಜಿ ಸಲ್ಲಿಸಿದ್ವಿ. ಈ ರಾಜ್ಯದ ಮುಖ್ಯಮಂತ್ರಿ ಆದವರು ಸನ್ಮಾನ್ಯ ಕುಮಾರಣ್ಣ ಅವರು ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದವರು, ಒಮ್ಮೆ ಅಲ್ಲ ಎರಡು ಬಾರಿ. ಎಷ್ಟೋ ಜನಕ್ಕೆ ರೈತರುಗಳಿಗೆ ಸಾಗುವಳಿ ಚೀಟಿ ಕೊಟ್ಟಿರ್ತಕ್ಕಂಥವ್ರು, ಅವ್ರಿಗೆ ಗೊತ್ತಿರಲಿಲ್ವಾ ಪೋಡಿ ದುರಸ್ತಿ ಮಾಡಿಸ್ಕೊಳ್ಳೋದಕ್ಕೆ? ಅರ್ಧ ಗಂಟೆಯಲ್ಲಿ ಕೂತ್ಕೊಂಡು ಕೆಲಸ ಮಾಡ್ಕೋದಾಗಿತ್ತಲ್ಲ ಬ್ರದರ್.
ಇದು ಮಾಡಬೇಕಾಗಿದ್ದು ಯಾರು? ಸರ್ಕಾರಕ್ಕೆ ಅರ್ಜಿ ಕೊಟ್ಟಿದ್ದೀವಿ, ಮನವಿ ಕೊಟ್ಟಿದ್ದೀವಿ, ಆಸ್ ಎ ಕಾಮನ್ ಮ್ಯಾನ್ ಕೊಟ್ಟಿದ್ದೀವಿ. ಮುಖ್ಯಮಂತ್ರಿಗಳಾಗಿ ಕೊಟ್ಟಿದ್ದಿದ್ರೆ ಅರ್ಧ ಗಂಟೆಲಿ ಕ್ಲೋಸ್ ಮಾಡ್ಬೋದಾಗಿತ್ತು ವಿಚಾರ ಇದು.
ಬಟ್ ಆ ವಿಷಯ ಬಂದಾಗ ಅದೇನು D K Shivakumar versus Kumaraswamy ಆ ಪರಿ ಹತ್ಕೊಂಡ್ಬಿಡುತ್ತಲ್ಲ ಅದು.
ಈಗ ಏನಾಗಿದೆ ಅಜಿತ್ ಜಿ, ನಿಮಗೆ ಗೊತ್ತಿದ್ದಂಗೆ ರಾಜ್ಯದಲ್ಲಿ ಒಂದು ನೈತಿಕವಾಗಿ ಇಲ್ಲಿವರೆಗೂ ಹೋರಾಟವನ್ನು ಕೊಟ್ಕೊಂಬಂದಿರತಕ್ಕಂಥದ್ದು ಸನ್ಮಾನ್ಯ ಕುಮಾರಣ್ಣ ಅವರು. ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹಲವಾರು ಸಂದರ್ಭದಲ್ಲಿ ಅವರು ತಪ್ಪುಗಳು ಮಾಡಿದಂಥ ಸಂದರ್ಭದಲ್ಲಿ ಕುಮಾರಣ್ಣ ಅವರು ಅದನ್ನು ಎತ್ತಿಡಿದು ತೋರಿಸಿರ್ತಕ್ಕಂಥದ್ದು ನೋಡಿದ್ದೀವಿ. ಈಗ ಬಹುಶಃ ಅವರೆಲ್ಲ ಭಾಳ ಖುಷಿಯಾಗಿರ್ಬೋದು, ಕುಮಾರಣ್ಣ ಅವರು ಕೇಂದ್ರಕ್ಕೆ ಹೋದ್ರಲ್ಲ ಬಿಡಪ್ಪ, ಇನ್ನೇನು ರಾಜ್ಯದಲ್ಲಿ ಇಲ್ಲ, ಸದನದೊಳಗಡೆ ಕುಮಾರಣ್ಣ ಇಲ್ಲ ಇನ್ನು ಮಾತಾಡಲಿಕ್ಕೆ ಅಂತಕ್ಕಂಥದ್ದು ಪಾಪ ಭಾಳ ಖುಷಿಯಾಗಿದ್ದಾರೆ. ಬಟ್ ಅಲ್ಟಿಮೇಟ್ಲಿ ಈಗ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವಕ್ಕೆ ಮಸಿ ಬಳಿತಕ್ಕಂಥ ಪ್ರಯತ್ನ ಭಾಳ ಸ್ಪಷ್ಟವಾಗಿ ಇಲ್ಲಿ ನಡೀತಾ ಇದೆ.
ಹ್ಞೂ
ಬಟ್ ಈಗ ನಾನೊಂದು ಪಾಯಿಂಟ್ ಹೇಳ್ತೀನಿ, ಇನ್ಕ್ಲೂಡಿಂಗ್ ಅಳಗೆ ಒಡೆಯರಹಳ್ಳಿ ಇರ್ಬೋದು, ಕೇತ್ಗನಹಳ್ಳಿ ವಿಚಾರ ಇರ್ಬೋದು, ಇಲ್ಲಿ ಎಲ್ಲವೂ ಕೂಡ ಇವತ್ತು ಈಗ ಎಸ್ ಐ ಟಿ ರಚನೆ ಮಾಡಿದ್ರು ಸರ್. ಅದಕ್ಕಿಂತ ಮುಂಚಿತವಾಗಿ ಒಂದು ಸೆಕೆಂಡ್ ಎಸ್ ಐ ಟಿನೂ ರಚನೆ ಮಾಡಿದ್ರು, ಕೋರ್ಟು ಆದೇಶ ಕೊಡ್ತು, ಇಲ್ಲಪ್ಪ ಅದು ಏನಿದೆ ಎಲ್ಲ ತೆಗೀರಿ ಮಾಡಿ ಅಂತ ಹೇಳ್ತು.
ಹ್ಞೂ
ಸಂತೋಷ. ಯಾಕೆಂದರೆ ಅಲ್ಟಿಮೇಟ್ಲಿ what ever judgment, ಈಗ ಕಾನೂನು ಮೂಲಕ ಕೋರ್ಟ್ ಮೂಲಕ ಕಾನೂನು ಆದೇಶ ಏನೇ ಬಂದರೂ ನಾವು ತಲೆ ಬಾಗಬೇಕಾಗ್ತದೆ.
Obviously.
So we are fighting this in court. ಅಲ್ಟಿಮೇಟಾಗಿ ಅಲ್ಲಿ ಬರಲಿ. ಇದು ಆರೋಪ ಮಾಡ್ಕೊಂಡಿದ್ದಾರೆ. ಈ ಆರೋಪದಲ್ಲಿ ಉರುಳಿದೆಯಾ ಉರುಳಿಲ್ವಾ, ತಪ್ಪಿತಸ್ತ್ರ ಅಲ್ವಾ, ನಮ್ಮಲ್ಲಿ ಸ್ಪಷ್ಟತೆ ಇದೆಯಾ, ಪಾರದರ್ಶಕತೆಯಿಂದ ನಾವು ಜೀವನ ಮಾಡಿದೀವ ಅಂತಕ್ಕಂಥದ್ದು ಕೋರ್ಟ್ ಇತ್ಯರ್ಥ ಮಾಡ್ತದೆ ಅಷ್ಟೆ.
ಸರ್, ಜ ಜಗನ್ನಾಥ್ ಅಂತೇಳಿ ಸರ್, ಕಾಂಗ್ರೆಸ್ ಕಾರ್ಯಕರ್ತ.
ಹೇಳಿ.
ಸರ್, ತಾವು ಇವಾಗಲೇ ಹೇಳಿದ್ರಿ ಕಾರ್ಯಕ್ರಮದಲ್ಲಿ ಆ, ಮಂಡ್ಯ ಚುನಾವಣೆ ಎಂ ಪಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಅವರು ಹೋಗಿದ್ದಾರೆ ಮತ್ತು ಸಂತೋಷವಾಗಿದ್ದಾರೆ ಎಲ್ಲ ಅಸೆಂಬ್ಲಿಲಿ ಅಂತ ತಾವು ಇವಾಗ ಉಲ್ಲೇಖ ಮಾಡಿದ್ರಿ. ಸರ್, ಯಾರು ಓ, ನಿಮ್ಮ ಪಕ್ಷದವ್ರು ಹೇಳಿ ಬೇಕಾದ್ರೆ ಅವರು ಎಂ ಪಿ ಸೀಟ್ಗೆ ಹೋಗ್ಬೋದು. ಅದಕ್ಕೆ ಮುಂಚೆ ಏನು ಹೇಳಿದ್ರು, ಬೆಂಗಳೂರು ರೂರಲಲ್ಲಿ ಮಂಜುನಾಥ್ ಸರ ನಿಂತಾಗ ಒಂದು ಒಳ್ಳೆ ಆ, ಹೃದಯ ತಜ್ಞ ನಿಂತಿದ್ದಾರೆ, ಅವ್ರಿಗೆ ನೀವು ಬೆಂಬಲ ಕೊಡಬೇಕು, ಮುಂದಿನ ದಿನಗಳಲ್ಲಿ ಅವರು ಕೇಂದ್ರದ ಆರೋಗ್ಯ ಸಚಿವರಾಗ್ತಾರೆ ಅಂತ ಹೇಳಿದ್ರು. ಅವ್ರನ್ನ ಓವರ್ಟೇಕ್ ಮಾಡಿ ತಮ್ಮ ತಂದೆಯವರು ರಾಜ್ಯ ಮಂತ್ರಿಗಳಾಗ್ಬಿಟ್ರು, ಕೇಂದ್ರದ ಮಂತ್ರಿಗಳಾಗ್ಬಿಟ್ರು. ಯಾಕೆ ಸರ್ ಅವರು ಒತ್ತಡ ಹಾಕಿ ಇವ್ರನ್ನೇ ಮಂತ್ರಿಗಳು ಮಾಡ್ಬೋದಾಗಿತ್ತಲ್ಲ, ಆರೋಗ್ಯ ಸಚಿವರಾಗಿರ್ಬೋದು, ಕರ್ನಾಟಕದ ಕಣ್ಮಣಿ ಅವರು ಯಾರು?
ಹೌದಾ?
ಹೌದು ಸರ್.
ಒಂದು ನಮ್ಮ ಅಲಯನ್ಸು ಲೋಕಸಭಾ ಪೂರ್ವದಲ್ಲಿ ಏನಾಯಿತು, ಆ ಅಲಯನ್ಸ್ ಆದಾಗ ಇನ್ಕ್ಲೂಡಿಂಗ್ ಸೀಟ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಅವ್ರ ಜೊತೆ ಹೋಗಿದ್ದೇನೆ. ಕೆಲವೊಂದಷ್ಟು ಸೀನಿಯರ್ ಲೀಡರ್ಸು ಅವ್ರ ಜೊತೆ ತೆರಳಿದ್ದಾರೆ. ದೇಶದ ಗೃಹ ಸಚಿವರ ಜೊತೆ ಕೂತು ಅಲಯನ್ಸ್ ವಿಚಾರವಾಗಿ ಅಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ.
ಕುಮಾರಣ್ಣ ಅವರ ಸ್ವಭಾವ ಯಾವ ರೀತಿ ಅಂದರೆ, ಈಗ ಬಹಳಷ್ಟು ಜನ, ಈಗ ನೀವು ತುಮಕೂರು ತಗೊಳ್ಳಿ, ನಂಬರ್ ಒನ್ ಪ ಇವತ್ತಿಗೂ ಕೂಡ ಕಳೆದ ಸಾರ್ವತ್ರಿಕ ಚುನಾವಣೆಯಲ್ಲಿ thirty four percent vote share ತಗೊಂಡಿದ್ದೀವಿ. ಮೈಸೂರಿನಲ್ಲಿ ಸಿಟಿನ ಹೊರತುಪಡಿಸಿ ಅರ್ಬನ್ನ, ರೂರಲ್ಲಲ್ಲಿ ಜೆ ಡಿ ಎಸ್ಸು ತನ್ನದಾದಂಥ ಪ್ರಾಬಲ್ಯ ಹೊಂದಿದೆ, ಚಿಕ್ಕಬಳ್ಳಾಪುರದಲ್ಲಿ ತನ್ನದಾದಂಥ ಪ್ರಾಬಲ್ಯ ಹೊಂದಿದೆ. ಅವ್ರು ಇನ್ಕ್ಲೂಡಿಂಗ್ ಸೀಟ್ ಶೇರಿಂಗ್ ವಿಚಾರವಾಗೂ ಕೂಡ ಇದು ಲೋಕಸಭಾ ಚುನಾವಣೆ, ಮೋದಿಜಿಯವ್ರ ಜೊತೆ ಮೊದಲನೇ ಬಾರಿ ದೇವೇಗೌಡರು ಸಾಹೇಬರು ಕೈ ಜೋಡಿಸ್ತಾ ಇದ್ದಾರೆ. ಯಾವ ಕಾರಣಕ್ಕೂ ಒತ್ತಡ ಏರೋದು ಬೇಡ ಅಂತ ಒಂದು ಮಾತಾಡಲಿಲ್ಲ. ಭಾಳ ಜನ ಕೇಳಿದ್ರು, ಮಾಧ್ಯಮದಲ್ಲಿ ಚರ್ಚೆ ಬಂತು, ಐದು ಸೀಟ್ ಅಂತೆ, ಆರು ಸೀಟ್ ಅಂತೆ, ಏಳು ಸೀಟ್ ಮಾತಾಡ್ತಾ ಇದ್ದಾರೆ ಅಂತ. ನಾವು ಯಾವುದು ಷರತ್ತಾಕಿ ಹೋಗಲಿಲ್ಲ. ಯಾಕಿದು ಹೇಳ್ತಾ ಇದ್ದೀನಿ ಅಂತ ಕಂಪ್ಲೀಟ್ ಮಾಡ್ತೀನಿ ಒಂದು ಸೆಕೆಂಡ್. ಷರತ್ತಾಕಿ ಹೋಗಲಿಲ್ಲ. ದೇವೇಗೌಡರು ಸಾಹೇಬರು ಅರವತ್ನಾಲ್ಕು ವರ್ಷದ ದೀರ್ಘಕಾಲದ ರಾಜಕಾರಣದ ಬದುಕಲ್ಲಿ ಮೊದಲನೇ ಬಾರಿ ಮೋದಿಜಿಯವರ ಆಡಳಿತ ವೈಖರಿಯನ್ನು ಮೆಚ್ಚಿ ಜೊತೇಲಿ ಹೋದಾಗ ನಾವೊಂದು ಷರತ್ತಿನ ಮೇಲೆ ಹೋಗಬಾರ್ದು ಅಂತ ನಿರ್ಧಾರ ತಗೊಂಡಂಥದ್ದು ದೇವೇಗೌಡರು ಸಾಹೇಬರು, ಕುಮಾರಣ್ಣ ಅವರು. ಅದೇ ರೀತಿ ಅದರ ಮುಂದುವರೆದ ಭಾಗವಾಗಿ ಕುಮಾರಣ್ಣನಿಗೆ ಯಾವ ಮಂತ್ರಿಗಿರಿ ತಗೋಬೇಕು ಅಥವಾ ಯಾವ ಪೋರ್ಟ್ಫೋಲಿಯೋ ಕೇಳಬೇಕು ಅಥವಾ ನನಗೆ ಮಂತ್ರಿ ಕೊಡ್ತಾರ ಅಂತಕ್ಕಂಥ ಖರ್ಚಿಫ್ ಹಾಕಿದವ್ರು ಕುಮಾರಣ್ಣ ಅಲ್ಲ. ಅವರು ಸ್ವಾಭಾವಿಕ ಗುಣ ಹೇಳ್ಬಿಡ್ತೀನಿ ಬಾಸ್, ಕೇಳಿಸ್ಕೊಳ್ಳಿ, ನೀವು ಕೇಳಿದಿರಿ. ಅವರ ವ್ಯಕ್ತಿತ್ವ ಎಂಥದ್ದು ಅಂದರೆ, ಇವತ್ತು ಕುಮಾರಣ್ಣ ಅವರು ಈ ರಾಜ್ಯದಲ್ಲಿ ಎರಡು ಬಾರಿ ಮುಖ್ಯಮಂತ್ರಿ ಆದಂಥವ್ರು. ಒಮ್ಮೆ ಇಪ್ಪತ್ತು ತಿಂಗಳು, ಎರಡನೇ ಬಾರಿ ಹದಿನಾಲ್ಕು ತಿಂಗಳು, ಕೇವಲ ಮೂವತ್ತ್ನಾಲ್ಕು ತಿಂಗಳು, ಜಸ್ಟ್ ತರ್ಟಿ ಫೋರ್ ಮಂತ್ಸ್. ಒಂದು ಕಡೆ ದೇವೇಗೌಡರು ಸಾಹೇಬರು ಹದಿನ ಅರವತ್ನಾಲ್ಕು ವರ್ಷದ ಪೊಲಿಟಿಕಲ್ ಕೆರಿಯರಲ್ಲಿ ಮೂರು ಮುಕ್ಕಾಲು ವರ್ಷ ಅಷ್ಟೇ ಪಿ ಡಬ್ಲ್ಯೂ ಡಿ ಮಂತ್ರಿಗಳಾಗಿ, ನೀರಾವರಿ ಸಚಿವರಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ, ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಎಂದೂ ಕೂಡ ದೇವೇಗೌಡರು ಸಾಹೇಬರಾಗಲಿ ಕುಮಾರಣ್ಣ ಅವರಾಗಲಿ ನಮಗೆ ಇಂಥ ಹುದ್ದೆ ಕೊಡಿ, ಇಂಥ ಮಂತ್ರಿಗಿರಿ ಕೊಡಿ ಅಂತ ಕೇಳಿದವರಲ್ಲ.
ಬಟ್ ಬಟ್ ಅಲ್ಲ, ಷರತ್ತೆ.
ಆಮೇಲೆ ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ, ನನ್ನೆಲ್ಲ ಮೈಂಡಲ್ಲಿದೆ, ಒಂದು ಸೆಕೆಂಡ್ ಅಣ್ಣ ಹೇಳ್ಬೇಕು ಸರ್.
ಹಾಂ, ಎಸ್ ಎಸ್ ಎಸ್.
ವೇದಿಕೆಯಲ್ಲಿ ನಿಂತು ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ಜಯದೇವ ನಿರ್ದೇಶಕರಾಗಿ ಬಹುಶಃ ಇಡೀ ವಿಶ್ವಕ್ಕೆ ಪರಿಚಯ ಇರ್ತಕ್ಕಂಥ ವ್ಯಕ್ತಿ. ಅಂಥ ವ್ಯಕ್ತಿತ್ವ ಹುಟ್ಲಿಕ್ಕಿಲ್ಲ. ಸಾಕಷ್ಟು ಲಕ್ಷಾಂತರ ಜನ ಹೃದಯ ಉಳಿಸಿರ್ತಕ್ಕಂಥದ್ದು, ಮನೆ ದೀಪ ಬೆಳೀತಕ್ಕಂಥ ಬೆಳಗ್ತಕ್ಕಂಥದ್ದು ಕಾರಣಕರ್ತರಾಗಿರೋರು ಮಂಜುನಾಥ್ ಸಾಹೇಬರು. ಹೇಳ್ತೀನಿ ಕೇಳಿ. ಬಟ್ ಅಲ್ಟಿಮೇಟ್ಲಿ ಕುಮಾರಣ್ಣವರ ಇಪ್ಪತ್ತು ತಿಂಗಳ ಆಡಳಿತ, ಹದಿನಾಲ್ಕು ತಿಂಗಳ ಆಡಳಿತ, ಅವರ ರಾಜಕಾರಣದ ಸುದೀರ್ಘವಾದಂಥ ಅನುಭವ, ನರೇಂದ್ರ ಮೋದಿಜಿಯವರು ನನ್ನ ಜೊತೆಯಲ್ಲಿ ಇಂಥ ಒಬ್ಬ ಕ್ಯಾಬಿನೆಟ್ ಮಂತ್ರಿ ಇದ್ದರೆ ದೇಶ ಕಟ್ತಕ್ಕಂಥದ್ದಕ್ಕೆ ಇನ್ನೂ ಒಂದು ವೇಗ ಸಿಗುತ್ತೆ ಅಂತಕ್ಕಂಥ ನಿರ್ಧಾರದಿಂದ ಅವ್ರು ತಗೊಂಡಿರ್ತಕ್ಕಂಥ ನಿರ್ಣಯ. ಇಲ್ಲಿ ಕುಮಾರಣ್ಣ ಹೋಗ್ಬಿಟ್ಟು ನನಗೆ ಮಂತ್ರಿಗಿರಿ ಕೊಡಿ, ಇಲ್ಲ ಮಂಜುನಾಥ್ ಸಾಹೇಬ್ರಿಗೆ ಮಂತ್ರಿಗಿರಿ ಕೊಡಿ ಅಂತಕ್ಕಂಥ ಕೇಳ್ತಕ್ಕಂಥ ಪ್ರಶ್ನೆನೇ ಇಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.